ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಅಖಿಲ Karnataka ಒಕ್ಕಲಿಗರ ಜಿಲ್ಲಾ ಮಹಿಳಾ ಘಟಕದ ವತಿಯಿಂದ ನಗರದ ಹೊರವಲಯದ ಅಂಧ ಮಕ್ಕಳ ಶಾಲೆಯ ಆವರಣದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅಧ್ಯಕ್ಷರು, ಪದಾಧಿಕಾರಿಗಳು, ರಾಜ್ಯದವರು ಸಸಿ ನೆಡುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಜೊತೆಗೆ ಇಲ್ಲಿನ ಮಕ್ಕಳಿಗಾಗಿ ಮನೋರಂಜನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಎಲ್ಲ ವಿದ್ಯಾರ್ಥಿಗಳು ಈ ಮನರಂಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತಸ ಪಟ್ಟರು. ಮನೋರಂಜನೆ ಹಾಗೂ ಆಟೋಟ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ಅಖಿಲ Karnataka ಒಕ್ಕಲಿಗರ ಸಂಘದ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಚೈತ್ರಗೌಡ ಅವರು ಮಾತನಾಡಿ, ನಮಗೆ ಉತ್ತಮ ಆಕ್ಸಿಜನ್ ಸಿಗಬೇಕೆಂದರೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಗಳಲ್ಲಿ ಗಿಡವನ್ನು ನೆಟ್ಟು ಪೋಷಿಸಿ ಪರಿಸರವನ್ನು ಸಂರಕ್ಷಿಸಿ ಎಂದು ಹೇಳಿದರು. ವಿಶ್ವ ಪರಿಸರ ದಿನದಂದು ಗಿಡ ನೆಡುವ ವಿಶೇಷತೆಗಿಂತ ಆ ನೆಟ್ಟ ಗಿಡವನ್ನು ಬೆಳೆಸುವುದು ಅತ್ಯಗತ್ಯ ಎಂದು ಹೇಳಿದರು.
ದೇವಸ್ಥಾನದಲ್ಲಿ ಗಿಡ ನೆಡುವುದರ ಮೂಲಕ ದೇವರ ಮಕ್ಕಳೊಂದಿಗೆ ವಿಶ್ವ ಪರಿಸರ ದಿನಾಚರಣೆಯನ್ನು ಅರ್ಥಗರ್ಭಿತವಾಗಿ ಮಾಡಿದ್ದೀವಿ. ಇವತ್ತಿನ ಈ ದಿನಾಚರಣೆಯ ವಿಶೇಷತೆ ಒಂದು ವಿಶ್ವ ಪರಿಸರ ದಿನ ಅನ್ನೋ ಖುಷಿ ಇದ್ರೆ, ಆ ವಿಶ್ವ ಪರಿಸರ ದಿನವನ್ನ ಯಾವ್ದೋ ಉದ್ ಉದ್ಯಾನವನದಲ್ಲಾಗಿರ್ಬೋದು, ರಸ್ತೆ ಬದಿಯಲ್ಲಾಗಿರ್ ಆಗಿರಬಹುದು, ಎಲ್ಲೂ ಆಚರಣೆ ಮಾಡದೆ ದೇವಸ್ಥಾನದಲ್ಲಿ ಆಚರಣೆ ಮಾಡಿದ್ದೀವಿ ಅನ್ನೋದು ಒಂದು ದೊಡ್ಡ ಖುಷಿ. ಹಾಗೆ ನಮ್ಮ ಪದಾಧಿಕಾರಿಯವರ ವಿವಾಹ ವಾರ್ಷಿಕೋತ್ಸವ ಸಂಭ್ರಮನೂ ಕೂಡ ನಾವೆಲ್ಲ ಮನೆಯವರಾಗಿ ಆಚರಣೆ ಮಾಡಿದ್ದೀವಿ. ಹಾಗೂ ಮಕ್ಕಳಿಗೆಲ್ಲ ವಿಶೇಷವಾದಂತಹ ಅಡಿಗೆಯನ್ನು ಮಾಡಿಸಿ ಇವತ್ತು ಬಡಿಸುವಂತಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನಮ್ಮ ಈ ಅಖಿಲ Karnataka ಒಕ್ಕಲಿಗರ ಮಹಿಳಾ ಘಟಕದ ಮೂಲ ಉದ್ದೇಶನೇ ಎಲ್ಲಾ ಒಕ್ಕಲಿಗ ಮಹಿಳೆಯನ್ನ ಒಗ್ಗೂಡಿಸ್ಬೇಕು, ಸಮಾಜಮುಖಿ ಕೆಲಸಗಳನ್ನ ಮಾಡ್ಬೇಕು, ಸಮಾಜಕ್ಕೆ ಮಾದರಿಯಾಗಿ ನಿಲ್ಬೇಕು ಅನ್ನೋದೇ ಆಗಿದೆ.
ಸಂಘದ ಸದಸ್ಯರಾದ ರೇಖಾರಾಜುರವರ ಮೂವತ್ತನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು.
ನಂದು ಎಲ್ಲ ಫ್ರೆಂಡ್ಸ್ ಜೊತೆ, ಮಕ್ಳ ಜೊತೆ, ನನ್ನ ಫ್ಯಾಮಿಲಿ ಜೊತೆ ಇಲ್ಲಿ ಆನಿವರ್ಸರಿ ಆಚರಿಸಿದ್ದು ಎಲ್ಲ ವರ್ಷಕ್ಕಿಂತ ಖುಷಿಯಾಗಿದೆ. ಇದೇ ರೀತಿ ಇನ್ನೂ ಯಾವ್ದಾದ್ರು ಫಂಕ್ಷನ್ ಮಾಡ್ಬೇಕು ಅಂತ ಅನ್ಕೊಂತಿದೀನಿ. ಈಗ ಒಂದ್ ಎರಡ್ ಮೂರು ವರ್ಷದಲ್ಲಿ ಮಾಡ್ಬೇಕು ಅಂತ ತುಂಬಾ ಇಷ್ಟ ಇತ್ತು. ಕೇಳಿದ್ದೆ, ಕೊರೋನಾ ಇಲ್ಲಿ ಬಂದಿಲ್ಲ, ಮಕ್ಳು ಬೇಡ ಅಂದಿದ್ರು. ಅದ್ ಇವತ್ತು ಈಡೇರಿದೆ. ನಂಗೂ ಎಲ್ಲರ್ಕಿಂತ ಜಾಸ್ತಿ ಖುಷಿಯಾಗಿದೆ. ಎಲ್ಲರ ಸಪೋರ್ಟ್ ಅಲ್ಲಿ ಎಲ್ಲರೂ ಚೆನ್ನಾಗಿ ಇದ್ ಮಾಡಿದಾರೆ. ಅವ್ರಿಗೆಲ್ಲರಿಗೂ ನನ್ನ ಪರವಾಗಿ thank you.
ನಮ್ಮ ಅಖಿಲ Karnataka ಒಕ್ಕಲಿಗ ರಾಜ್ಯ ಸಂಘ, ಮಹಿಳಾ ಘಟಕ, ಜಿಲ್ಲಾ ಸಂಘಗಳು ಸೇರಿ ಒಂದು ಕಾರ್ಯಕ್ರಮವನ್ನು ಈ ದಿನ ಅಂಧ ಮಕ್ಕಳ ಶಾಲೆಯಲ್ಲಿ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಮಕ್ಕಳ ಜೊತೆಗೆ ನಾವು ಸ್ವಲ್ಪ ಹೊತ್ತು ಕಳಿಬೇಕು ಅಂತ ಅನಿಸಿತ್ತು. ಎಲ್ರಿಗೂ ಒಂದು ಸದಾವಕಾಶ ಇದು, ದೇವರ ಮಕ್ಕಳ ಜೊತೆಗೆ ನಮ್ಮ ಕಾಲವನ್ನ ಕಳೀತಕ್ಕಂಥದ್ದು. ಇದ್ರ ಜೊತೆಗೆ ಆ, ರೇಖಾರವರ ಆನಿವರ್ಸರಿ ಇತ್ತು. ಅದನ್ನು ಕೂಡ ಖುಷಿ ಖುಷಿಯಾಗಿ ಮಕ್ಕಳ ಜೊತೆಗೆ ಆಚರಿಸಿ ಒಟ್ಟಿಗೆ ಒಂದು ಕುಟುಂಬದ ತರ, ಆ, ಕುಟುಂಬ ಮಿಲನದ ತರ ಮಾಡ್ಕೊಳ್ಳೋಣ ಅಂತ ಮ- ಅಂದ್ಕೊಂಡ್ವಿ. ಅದು ಕೂಡ ಇವತ್ತು ಆಗಿದೆ, ತುಂಬಾ ಖುಷಿಯಾಗಿದೆ. ಹಾಗೆ ಅದ್ರ ಜೊತೆಗೆ ಪರಿಸರ ದಿನಾಚರಣೆನ ಆಚರಿಸಿ ಆ, ಈ ಶಾಲೆಗೆ ಒಂದಷ್ಟು ಗಿಡಗಳನ್ನ ಆ, ಎಲ್ಲ ನಿರ್ದೇಶಕರುಗಳು ತಂದು ಅದನ್ನ ಆ, ನಡುವುದ್ರ ಮೂಲಕ ಒಂದು ಪರಿಸರ ದಿನವನ್ನು ಕೂಡ ಆಚರಣೆ ಮಾಡಿದ್ದೀವಿ. ನಮ್ಮ ವ- ರಾಜ್ಯ ಒಕ್ಕಲಿಗ ಸಂಘದ ಉದ್ದೇಶ, ಆ, ಅಖಿಲ Karnataka ಒಕ್ಕಲಿಗರ ಸಂಘದ ಉದ್ದೇಶ ಸಾಮಾಜಿಕ ಕಾರ್ಯಗಳು. ಅದು ಇವತ್ತು ಒಂದು ಹಂತದಲ್ಲಿ ನಮ್ಮಲ್ಲಿ ನೆರವೇರಿದೆ ಅಂತಕ್ಕಂಥದ್ದಕ್ಕೆ ಹೇಳಲಿಕ್ಕೆ ಖುಷಿ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಆಶಾ ಮೋಹನ್, ಕೃಷ್ಣವೇಣಿ, ಧರಣಿ, ರೇಖಾ ರಾಜು, ಮಾಲತಿ, ಜಗದೀಶ್, ಉಮಾಗೌಡ, ಸುಮಿತ್ರಾ, ಅವಿಲಾ, ರತಿ, ಪ್ರೀತಿ, ಅಮೂಲ್ಯ, ವಿನೋದ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.